ಅಕ್ಷಯ ಅಂದರೆ ಅರ್ಥ ಏನು? ಕ್ಷಯ ಆಗದೆ ಇರುವುದು. ಹಾಗಾಗಿ ಮಾಂಗಲ್ಯ, ಅದಿತಿಯ ಮಂಗಳ ಸೂತ್ರದಿಂದ ಅವ ಆದಿತ್ಯ ಬಂದಿದ್ದರಿಂದ ಕೃಷ್ಣ ಇನ್ಫೈನೆಟ್ಟಿನ ವ್ರತ ಮಾಡಿದ್ದಕ್ಕೆ ತಂಗಿ ಅಂತಲ್ಲ ಅನುಷ್ಠಾನಕ್ಕೆ ಮೆಚ್ಚಿ ಅಕ್ಷಯ ಪಾತ್ರೆ ಕೊಟ್ಟ. ಮಂಗಗಳಿಗೆ ಎಳನೀರಾಗ್ತದೆ, ಬಡವರಿಗೆ ಎಳನೀರಾಗ್ತದೆ, ಪೇಷಂಟಿಗೆ ಎಳನೀರಾಗ್ತದೆ. ನೋಡಿ ಎಷ್ಟೊಳ್ಳೆ ಕೆಲಸ. ಒಂದು ಲೆಕ್ಕದಲ್ಲಿ ಮಾರ್ಕೆಟಿಂಗ್ ಅಂತ ಅದನ್ನು ಹೇಳ್ಬೋದು. ಎರಡನೇದು, ಚಿನ್ನ ಅನ್ನೋದು ಆಧ್ಯಾತ್ಮ ದೃಷ್ಟಿಯಲ್ಲಿ ಬೆಳಕಿಗೆ ಸಂಕೇತ, ಪಾವಿತ್ರತೆಯ ಸಂಕೇತ. ಈ ಅಷ್ಟಮಂಗಲದಲ್ಲಿ ವಿಗ್ರಹ ಹಾಳಾದರೆ ಅದಕ್ಕೆ ಬೆಳ್ಳಿ ಚಿನ್ನ ತುಂಬಿಸ್ತಾರೆ. ಬೆಳ್ಳಿಯ ಪ್ರತಿನಿಧಿ ಚಂದ್ರ, ಚಿನ್ನದ ಪ್ರತಿನಿಧಿ ಸೂರ್ಯ. ಹಾಗಾಗಿ ಮಾಂಗಲ್ಯ, ಅದಿತಿಯ ಮಂಗಳ ಸೂತ್ರದಿಂದ ಅವ ಆದಿತ್ಯ ಬಂದಿದ್ದರಿಂದ ಆ ಚಿನ್ನವನ್ನು ಮಾಂಗಲ್ಯ ಚಿನ್ನದಲ್ಲಿ ಮಾಡಿಸ್ತಾರೆ. ಇದು ಲಾಜಿಕ್. ಆ ಚಿನ್ನ ಅಗ್ನಿಯಿಂದ ಪವಿತ್ರವಾದ ವಸ್ತು ಅನ್ನೋದು ಎರಡನೇ ಲಾಜಿಕ್. ಅತಿ ಪವಿತ್ರ ಅಂತ ಅರ್ಥ. ಈಗ ಹೆಣ್ಮಕ್ಳು ಚಿನ್ನ ತಗೊಳ್ಬೇಕು ಅನ್ನೋದು ಗಂಡಂದ್ರ ಜೇಬಿಗೆ ಕನ್ನ ಹಾಕಲಿಕ್ಕೆ, ಮತ್ತು ಜ್ಯುವೆಲರಿಯವರು ತಕ್ಕ ಮಟ್ಟಿಗೆ ಮಾರ್ಕೆಟಿಂಗ್ ಬಿಸ್ನೆಸ್ ಚೆನ್ನಾಗಾಗುತ್ತೆ. ಅಕ್ಷಯ ಅಂದರೆ ಅರ್ಥ ಏನು? ಕ್ಷಯ ಆಗದೆ ಇರುವುದು ಅಂತ. ಏನಕ್ಕೆ ಅಕ್ಷಯ ತೃತೀಯ ಅಂತಾರೆ? ದ್ರೌಪದಿಗೆ ಅಕ್ಷಯ ಪಾತ್ರೆ ಕೊಟ್ಟಿದ್ದ ದಿನ. ಯಾವುದಕ್ಕೆ ಕೊಟ್ಟ ಕೃಷ್ಣ? ಚಿನ್ನ ತಗೊಂಡ ಅಂತೇಳಿ ಗಿಫ್ಟೋಚಾರಲ್ಲಿ ಕೊಟ್ಟಿದ್ದಲ್ಲ ಅವನು, ಅವನು ಕೊಟ್ಟಿದ್ದು ಇವಳು ಅನಂತ ಪದ್ಮನಾಭನ ವ್ರತ ಮಾಡಿದ್ಲು. ಅನಂತನ ಹುಣ್ಣಿಮೆ ಅಂತೇನು ಹೇಳ್ತೀವಿ, ಆ ವ್ರತವನ್ನು ಅನಂತ ಅಂದರೆ ಇನ್ಫೈನೆಟ್, ಅಲ್ಲಿ ವಿಷ್ಣುವನ್ನು ಪದ್ಮನಾಭ, ನಾಭಿಯಲ್ಲಿ ಪದ್ಮದಲ್ಲಿ ಬ್ರಹ್ಮನನ್ನಿಟ್ಟವನನ್ನು ಉಪಾಸನೆ ಮಾಡಿದ್ಲು, ಅನಂತ ಶಯನ ಮೂರ್ತಿಯನ್ನು. ಅದಕ್ಕೆ ಕೃಷ್ಣ ಇನ್ಫೈನೆಟ್ಟಿನ ವ್ರತ ಮಾಡಿದ್ದಕ್ಕೆ ತಂಗಿ ಅಂತಲ್ಲ ಅನುಷ್ಠಾನಕ್ಕೆ ಮೆಚ್ಚಿ ಅಕ್ಷಯ ಪಾತ್ರೆ ಕೊಟ್ಟ. ಇನ್ನು ಖಾಲಿ ಆಗದಿರಲಿ ಅದಕ್ಕೆ ಅವಳು ಅಕ್ಷಯ ಮಾ ಚಿನ್ನ ಹಾಕಿ ಅಕ್ಷಯ ಮಾಡಲಿಲ್ಲ ದ್ರೌಪದಿ, ಅನ್ನ ಊಟಕ್ಕೆ ಮಾತ್ರ ಅದನ್ನು ಉಪಯೋಗಿಸ್ತೇವೆ. ನಮ್ಮ ಹೆಂಗಸ್ರಿಗಂತೂ ಒಂದು ಅಕ್ಷಯ ಪಾತ್ರೆ ಕೊಟ್ಟಿದ್ರೆ ಅದರೊಳಗೆ ಒಂದಿಷ್ಟು ಚಿನ್ನ ಹಾಕ್ತಿರ್ತಿದ್ರು, ಅಕ್ಷಯ ಆಗ್ತಾ ಇರಲಿ. ಜನಕ್ಕೆ ಒಂಥರ ರಿಯಲಿಸ್ಟಿಕ್ ಫ್ಯಾಕ್ಟ್ ಗೊತ್ತಿಲ್ಲ, ಮೆಟೀರಿಯಲಿಸ್ಟಿಕ್ ಗೊತ್ತು. ಚಿನ್ನದ ಪಾವಿತ್ರತೆ ನಾನು ಹೇಳಿದೆ, ಹಾಗಂತ ಹೇಳಿ ಚಿನ್ನವೇ ತಗೊಳ್ಬೇಕಂತೇನಿಲ್ಲ. ಅಕ್ಷಯ ತೃತೀಯ ದಿನ ನನ್ನ ಆಶ್ರಮದಲ್ಲಿ ದಾನವನ್ನು ಮಾಡಿ, ಒಳ್ಳೆ ಕೆಲಸ ಮಾಡಿ, ಆ ಬುದ್ಧಿ ನಿಮಗೆ ಅಕ್ಷಯ ಆಗಲಿ. ನಾವೆಲ್ಲ ಮಾಡ್ತೀವಿ, ಫುಡ್ ಕಿಟ್ ಕೊಡೋದು, ತೆಂಗಿನ ಗಿಡ ಕೊಡೋದು, ಪಾರಿಜಾತ ಗಿಡ. ಈ ಸಲ ನಾನು ಮಾಡಿದ್ದನ್ನು ಹೇಳೋದು, ಪಾರಿಜಾತ ಗಿಡಗಳನ್ನು ಕೊಡೋದು, ಕನಕಧಾರ ಯಾಗ ಮಾಡೋದು, ವಯಸ್ಸಾದವರಿಗೆ ಫುಡ್ ಕಿಟ್ ತಗೋ ಕೊಡೋ ಕೆಲಸ ಮಾಡ್ತೀವಿ. ಒಳ್ಳೊಳ್ಳೆಯದನ್ನು ಮಾಡಿ ಆ ಮುಹೂರ್ತದಲ್ಲಿ. ಸದ್ವಿಚಾರಗಳು ಬೆಳೀಲಿ, ಒಳ್ಳೆ ಪುಸ್ತಕ ಕೊಡು, ಅಕ್ಷಯ ಆಗಬೇಕು, ಕ್ಷಯ ಆಗಬಾರ್ದು ನಮ್ಮ ಕೆಲಸಗಳು. ಅಂಥ ಕೆಲಸಗಳನ್ನು ಚಿಂತನೆ ಮಟ್ಟಕ್ಕೆ ಹೋದರೆ ಇದೆಲ್ಲ ಬರುತ್ತೆ, ಚಿನ್ನದ ಅಂಗಡಿ ಮಟ್ಟಕ್ಕೆ ಹೋದರೆ ಇದೆಲ್ಲ ಬರುತ್ತೆ. ಅಂಗಡಿಯವರಿಗೆ ಲಾಭ, ಮನೇಲಿ ಒಂದು ಅಸೆಟ್ಟು. ಅಕ್ಷಯ ತೃತೀಯ ದಿನ ನಾನು ಹೇಳೋದು ಧ್ಯಾನ ಅಭ್ಯಾಸ ಮಾಡಿ, ಗಾಯತ್ರಿ ಜಪ ಹೇಳಿಕೊಡಿ.
ತೆಂಗಿನ ಗಿಡಗಳು ಕೊಡು, ಕಲ್ಪ ಕಲ್ಪಾಂತರ ತನಕ ಕಾಯ್ಬಿಡ್ತದೆ ಅದು. ನೋಡಿ, ದೇವ್ರ ಪೂಜೆಗೆ ಹೋಗ್ತದೆ, ಅಡಿಗೆಗೆ ಹೋಗ್ತದೆ, ಮಂಗಗಳಿಗೆ ಎಳನೀರು ಆಗ್ತದೆ, ಬಡವರಿಗೆ ಎಳನೀರು ಆಗ್ತದೆ, ಪೇಷಂಟಿಗೆ ಎಳನೀರು ಆಗ್ತದೆ. ನೋಡಿ ಎಷ್ಟೊಳ್ಳೆ ಕೆಲಸ. ನದಿ ಕ್ಲೀನ್ ಮಾಡು, ಪುಣ್ಯಕ್ಷೇತ್ರಗಳು ಕ್ಲೀನ್ ಮಾಡು, ಒಳ್ಳೊಳ್ಳೆ ಚಿಂತನಾ ಸಭೆಗಳು ಮಾಡು, ಪ್ರವಚನ ಕೇಳು, ಪರಿವರ್ತನೆ ಆಗ್ತದೆ ಅದರಿಂದ. ಹಾಸ್ಪಿಟ್ಲಿಗೆ ಹೋಗಿ ಅನ್ನ ಹಾಲು ಆ ಔಷಧಿಗಳನ್ನು ಕೊಡಿ, ನಾವು ಮಾಡಿದ್ವಿ ಈ ಸಲ. ಶಾಲೆಗಳಿಗೆ ಹೋಗಿ ರೀಪೇಂಟ್ ಮಾಡು, ಪಾರಿಜಾತ ಔಷಧಿ ಗಿಡಗಳನ್ನು ಕೊಡು, ಎಲ್ಲರ ಮನೆಯಲ್ಲಿ ಅಕ್ಷಯ ಆಗಲಿ ಧನ್ವಂತರಿ. ಸೊ ಈ ಕಾನ್ಸೆಪ್ಟನ್ನು ಈ ಸಲ ನಾನು ಅಪ್ಲೈ ಮಾಡಿದ್ದೆ, ನನಗನ್ಸಿ ಯಾರೋ ಮಾಡಲಿ ಅನ್ನೋ ವಾದ ಏನಿಲ್ಲ. ಯಾಕೆ ಅದನ್ನು ಸ್ಪೆಸಿಫಿಕ್ ಅದರ ಅರ್ಥ ಪೂರ್ಣ ಅಕ್ಷಯ ತೃತೀಯ ಆಚರಣೆ ಮಾಡಿದ್ದೀನಿ ಈ ಸಲ. ಈ ಸಲ ನಾವು ಚಿನ್ನವೂ ಕೊಟ್ಟಿದ್ದೆ ಬಡವರಿಗೆ, ಬೆಳ್ಳಿಯೂ ಹಂಚಿದ್ದೀವಿ, ಈ ಎಲ್ಲ ಐಟಮು ಹಂಚಿದ್ದೀವಿ. ಜೊತೆಗೆ ಅಕ್ಷಯ ತೃತೀಯದಲ್ಲಿ ಇದೆಲ್ಲಕ್ಕೂ ಮೂಲ ಆದ ವಿವೇಕವನ್ನು ಹಂಚಬೇಕು ಅಂತ ಗಾಯತ್ರಿ ಜಪವೂ ಹೇಳಿಕೊಟ್ಟೆ, ಓಂಕಾರೋಪಾಸನೆ ಹೇಳಿಕೊಟ್ಟೆ, ಭಾಗವತ ಪುಸ್ತಕಗಳ ಕೊಟ್ಟಿವೆ. ಮಾಡಿ ಹೀಗೆ ಡೆವಲಪ್ ಆಗೋ ಬುದ್ಧಿ, ಬಡವರಿಗೆ ಸಹಾಯ ಮಾಡಿ, ನಿಮ್ಮನೆ ಕೆಲಸದವರಿಗೆ ನೀವು ಚಿನ್ನ ತಗೊಳ್ಳಿ, ಕೆಲಸದವ್ರ ಮಗಳು ಮದುವೆಗೂ ಒಂದು ಸಣ್ಣ ಚಿನ್ನದ ತಾಳಿ ಕೊಡಿಸಿ, ಅಂಥದ್ದು ಮಾಡಿ. ಹೋಗೋದು ಗೋಲ್ಡ್ ತಗೊಬರೋದು ಮನೇಲಿಡೋದು, ವರಮಹಾಲಕ್ಷ್ಮಿ ಬಂತು ಸೂಪರ್ ಸ್ಯಾರಿ ತಗೊಳ್ಳೋದು ಮನೇಲಿಡೋದು, ಆಯಿತು. ಇವಳು ಉಡ್ಲಿಲ್ಲ ಮತ್ತೆ ಕೊನೆಗೆ, ಅದೊಂದು ದೊಡ್ಡ ಆಭಾಸ ನಮಗೆ. ಆ ಚಿನ್ನವು ಯಾರಿಗೂ ಇಟ್ಟು ಹೋಗೋದು ಅಲ್ವಾ? ಸೊ ಇದಿಷ್ಟು ವಿಚಾರ.